ಬೆಟ್ಟಗಳು ಅಂದ್ರೇನೆ ಸೊಬಗು, ಕುತೂಹಲಗಳ ತಾಣ, ರಮ್ಯ ರಮಣೀಯ ಎನಿಸುವ ನೋಟ, ಆಕರ್ಷಣೀಯ ಮನಮೋಹಕ, ಬಾನೆತ್ತರದ ಬೆಟ್ಟ ಏರುವುದೇ ರೋಚಕ. ಹೀಗೆ ಹಲವು ಆಕರ್ಷಣೆ ಹಾಗೂ ವೈಶಿಷ್ಟ್ಯದಿಂದಲೇ ಎಲ್ಲರನ್ನ ಸೆಳೆಯುತ್ತಾ ತುಮಕೂರು ಜಿಲ್ಲೆಯ ಮಧುಗಿರಿ ಏಕಶಿಲಾ ಬೆಟ್ಟ ನಿಂತಿದೆ. ಹೌದು ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏಕಶಿಲಾ ಬೆಟ್ಟ ಎಂದೇ ಪ್ರಖ್ಯಾತವಾಗಿರುವ ಮಧುಗಿರಿ ಬೆಟ್ಟದ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ತುಮಕೂರು ಜಿಲ್ಲೆಯಲ್ಲಿರುವ ಪ್ರಮುಖ ಪ್ರವಾಸಿ ಆಕರ್ಷಣೆಗಳಲ್ಲಿ ಮಧುಗಿರಿ ಬೆಟ್ಟ ಕೂಡ ಒಂದು. ಇದು ಏಷ್ಯಾ ಖಂಡದಲ್ಲಿರುವ ಅತಿ ದೊಡ್ಡ ಏಕಶಿಲಾ ಪರ್ವತ. ಚಾರಣಕ್ಕೂ ಸೂಕ್ತವಾಗಿದೆ. ಈ ಬೆಟ್ಟದಲ್ಲಿ ಸಿಗುತ್ತಿದ್ದ ಜೇನಿನಿಂದಾಗಿ ಈ ಬೆಟ್ಟಕ್ಕೆ ಮಧುಗಿರಿ ಎನ್ನುವ ಹೆಸರು ಬಂತು. ತುಮಕೂರಿಗೆ ಭೇಟಿ ನೀಡಿದಾಗ ಮಧುಗಿರಿ ಬೆಟ್ಟಕ್ಕೆ ಭೇಟಿ ನೀಡೋದನ್ನು ಮರೆಯಬೇಡಿ. ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಎಂಬ ಖ್ಯಾತಿಗೆ ಪಾತ್ರವಾಗಿರುವ ಈ ಬೆಟ್ಟದಲ್ಲಿ ಸಿಗುತ್ತಿದ್ದ ಜೇನು ತುಂಬ ರುಚಿಯಾಗಿರುತ್ತಿತ್ತು. ಈ ಬೆಟ್ಟಕ್ಕೆ ಆ ಕಾರಣದಿಂದಲೇ ಮಧುಗಿರಿ ಎನ್ನುವ ಹೆಸರು ಬಂದಿರೋದು. ಮಧುಗಿರಿ ಪಟ್ಟಣದ ಹೃದಯ ಭಾಗದಲ್ಲೇ ಈ ಬೆಟ್ಟವಿದ್ದು, ಬೆಟ್ಟಕ್ಕೆ ಹೋಗುವ ಪ್ರವಾಸಿಗರಿಗೆ ಆರಂಭದಲ್ಲಿಯೇ ಇಲ್ಲಿನ ಶಕ್ತಿ ದೇವತೆ ದಂಡಿನ ಮಾರಮ್ಮನ ದರ್ಶನವೂ ದೊರೆಯುತ್ತದೆ. ಮಧುಗಿರಿ ಬೆಟ್ಟ ಹತ್ತುವುದೇ ಒಂದು ರೋಚಕ ಅನುಭವ. ಪ್ರವಾಸಿಗರ ನೆಚ್ಚಿನ ತಾಣವಾಗಿರುವ ಬೆಟ್ಟವು ಚಾರಣಕ್ಕೆ ಹೇಳಿ ಮಾಡಿಸಿದಂತಿದೆ. ಬೆಟ್ಟ ಹತ್ತುತ್ತಾ ಪ್ರಕೃತಿಯ ಸೊಬಗನ್ನ ಕಣ್ತುಂಬಿಕೊಳ್ಳುವುದೇ ಆನಂದ. ಹೊಸಬರಿಗೆ ಮತ್ತು ಮೊದಲ ಬಾರಿಗೆ ಬೆಟ್ಟ ಹತ್ತುವವರು ಇಲ್ಲಿ ದಾರಿ ತಪ್ಪುವುದಂತೂ ಖಚಿತ. ಹೀಗಾಗಿ ಗೆಳೆಯರೊಂದಿಗೆ ಅಥವಾ ಕುಟುಂಬದೊಂದಿಗೆ ಒಂದು ತಂಡವಾಗಿ ಬೆಟ್ಟ ಹತ್ತುವುದು ಸೂಕ್ತ. ಇನ್ನು ಮಧುಗಿರಿಯ ಏಕಶಿಲಾ ಬೆಟ್ಟದ ಮೇಲೆ ಪ್ರಮುಖ ಆಕರ್ಷಣೆಯಾಗಿರುವುದು ಕೋಟೆ. ಮಧುಗಿರಿ ಬೆಟ್ಟದ ಕೋಟೆ ಎಂದೇ ಕರೆಯಲ್ಪಡುವ ಈ ಕೋಟೆಯು ಮೂರು ಸಾವಿರದ ಒಂಬೈನೂರ ಮೂವತ್ತು ಅಡಿ ಎತ್ತರದಲ್ಲಿದೆ. ಹದಿನೇಳನೇ ಶತಮಾನದಲ್ಲಿ ಕ್ರಿಸ್ತಪೂರ್ವ ಸಾವಿರದ ಆರುನೂರ ಎಪ್ಪತ್ತರಲ್ಲಿ ಮಣ್ಣಿನ ಕೋಟೆಯನ್ನು ಗಂಗವಂಶಸ್ಥರಾದ ರಾಜ ಹೈರಾಗೌಡ ಎಂಬುವರು ನಿರ್ಮಿಸ್ತಾರೆ. ನಂತರ ಅದಕ್ಕೆ ಕಮಾನುಗಳನ್ನು ಹಾಗೂ ವೀಕ್ಷಣಾ ಗೋಪುರವನ್ನು ಹೈದರಾಲಿ ನಿರ್ಮಿಸಿದನು ಎಂದು ಇತಿಹಾಸ ಹೇಳುತ್ತೆ. ಒಂದು ಕುತೂಹಲಕಾರಿ ಘಟನೆಯು ಗೌಡ ಕುಟುಂಬವನ್ನು ಕೋಟೆ ನಿರ್ಮಿಸಲು ಪ್ರೇರೇಪಿಸಿತು ಅಂತ ಹೇಳಲಾಗುತ್ತೆ. ಕೋಟೆಯ ಮೇಲ್ಭಾಗವನ್ನು ತಲುಪಲು ಕಡಿದಾದ ಇಳಿಜಾರಿನ ಮೇಲೆ ಹತ್ತಬೇಕು. ಕೋಟೆಯ ಅತ್ಯಂತ ಆಸಕ್ತಿದಾಯಕ ವೈಶಿಷ್ಟ್ಯವೆಂದರೆ ಅದರ ಬೃಹತ್ ಪ್ರವೇಶ ದ್ವಾರ. ಇದನ್ನು ದಿಡ್ಡಿ ಬಾಗಿಲು ಎಂದು ಕರೆಯಲಾಗುತ್ತದೆ. ಪ್ರವೇಶ ದ್ವಾರವು ಸುಮಾರು ಇಪ್ಪತ್ತೈದು ಅಡಿ ಎತ್ತರ ಮತ್ತು ಹದಿನೇಳು ಅಡಿ ಅಗಲವಿದೆ ಮತ್ತು ಕೋಣೆಗಳ ಸರಣಿಯನ್ನು ಹೊಂದಿದೆ. ಮದ್ದುಗುಂಡುಗಳು, ಶಸ್ತ್ರಾಸ್ತ್ರಗಳು ಮತ್ತು ಆಹಾರ ವಸ್ತುಗಳನ್ನು ಸಂಗ್ರಹಿಸಲು ಬಳಸಲಾಗ್ತಾ ಇತ್ತು ಎಂದು ಹೇಳಲಾಗುತ್ತೆ. ಪ್ರವೇಶ ದ್ವಾರದಲ್ಲಿ ರಹಸ್ಯವಾಗಿ ತಪ್ಪಿಸಿಕೊಳ್ಳಲು ದಾರಿ ಕೂಡ ಇದೆ. ಇದು ಅಪಾಯದ ಸಮಯದಲ್ಲಿ ತಪ್ಪಿಸಿಕೊಳ್ಳಲು ಸೈನಿಕರು ಬಳಸ್ತಾ ಇದ್ದಂಥ ಮಾರ್ಗ ಅಂತ ಹೇಳಲಾಗುತ್ತೆ. ಕೋಟೆಯು ಹಲವಾರು ನೀರಿನ ತೊಟ್ಟಿಗಳನ್ನು ಮತ್ತು ಗೋಪಾಲಕೃಷ್ಣ ದೇವರಿಗೆ ಸಮರ್ಪಿತವಾದ ದೇವಾಲಯವನ್ನು ಕೂಡ ಹೊಂದಿದೆ. ಇಲ್ಲಿನ ಸುಂದರವಾದ ಕೆತ್ತನೆಗಳು ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿವೆ.
ಮಧುಗಿರಿ ಬೆಟ್ಟ ಚಾರಣಕ್ಕೆ ಹೇಳಿ ಮಾಡಿಸಿದ ತಾಣ. ಬೆಟ್ಟ ಹತ್ತಲು ಅರ್ಧದಷ್ಟು ಮೆಟ್ಟಿಲುಗಳಿವೆ. ನಂತರ ಬಯಲು ಮತ್ತು ಕಡಿದಾದ ಬಂಡೆಗಳ ಮೇಲೆ ಪಾದಯಾತ್ರೆಯಲ್ಲೇ ಸಾಗಬೇಕಾಗುತ್ತೆ. ಬೆಟ್ಟದ ಮೇಲೆ ಹತ್ತಲು ಸುಲಭವಾಗಲು ಹ್ಯಾಂಡಲ್ ಬಾರ್ಗಳನ್ನು ಹಾಕಲಾಗಿದೆ. ಸುಮಾರು ಮೂರುವರೆ ಕಿಲೋಮೀಟರ್ ಕೋಟೆಯ ಹಾದಿ ಹಾದು ಹೋಗುತ್ತದೆ. ಕೆಲವು ಬೆರಗುಗೊಳಿಸುವ ಭೂದೃಶ್ಯಗಳ ಮೂಲಕ ಸುತ್ತಮುತ್ತಲಿನ ಬೆಟ್ಟಗಳು ಮಧುಗಿರಿ ಪಟ್ಟಣದ ವಿಹಂಗಮ ನೋಟ ಕಣ್ಣಿಗೆ ಹಬ್ಬವನ್ನು ನೀಡುತ್ತದೆ. ಚಾರಣಕ್ಕೆ ಹೋಗುವ ಮುನ್ನ ಇವನ್ನ ನೆನಪಿನಲ್ಲಿಡಿ. ಚಾರಣವನ್ನು ಆದಷ್ಟು ಬೇಗ ಪ್ರಾರಂಭಿಸಲು ಪ್ರಯತ್ನಿಸಿ, ಏಕೆಂದರೆ ಮಧ್ಯಾಹ್ನ ತಡವಾದರೆ ಬಿಸಿಲು ಜಾಸ್ತಿ ಆಗುತ್ತದೆ. ಮೇಲ್ಭಾಗದಲ್ಲಿ ಗಾಳಿಯ ವೇಗ ಹೆಚ್ಚು. ಆದ್ದರಿಂದ ನಿಮ್ಮ ಬ್ಯಾಗ್ ಮತ್ತು ಇತರ ವಸ್ತುಗಳೊಂದಿಗೆ ಜಾಗರೂಕರಾಗಿರಿ. ಉತ್ತಮ ಹಿಡಿತದೊಂದಿಗೆ ಸುಂದರವಾದ ಶೂ ಹೊಂದಿರಿ, ಏಕೆಂದರೆ ಆರೋಹಣ ಮತ್ತು ಇಳಿಯುವಾಗ ನಿಮಗೆ ಉತ್ತಮ ಹಿಡಿತ ಬೇಕಾಗುತ್ತದೆ. ಇಲ್ಲವಾದರೆ ಕಾಲು ಜಾರಿ ಬೀಳುವ ಸಾಧ್ಯತೆ ಇರುತ್ತದೆ. ಮೇಲಕ್ಕೆ ಏರುವಾಗ ನೀರಿನ ಬಾಟಲಿಯನ್ನು ಕೊಂಡೊಯ್ಯಿರಿ. ಬೇಸಿಗೆಯಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಇರೋದ್ರಿಂದ ನೀವು ಎರಡು ಲೀಟರ್ ನೀರನ್ನು ಒಯ್ಯುವ ಬಗ್ಗೆ ಯೋಚಿಸಬಹುದು. ರಾತ್ರಿಯ ಕ್ಯಾಂಪಿಂಗಿಗೆ ಪೂರ್ವ ಅನುಮತಿಯನ್ನು ಪಡೆಯುವಂತಹ ಅಗತ್ಯವಿದೆ. ಇನ್ನು ತುಮಕೂರಿನಿಂದ ನಲವತ್ತೈದು ಕಿಲೋಮೀಟರ್ ಪ್ರಯಾಣ ಮಾಡಬೇಕು. ಮಧುಗಿರಿ ಏಕಶಿಲಾ ಬೆಟ್ಟಕ್ಕೆ ಜಿಲ್ಲಾ ಕೇಂದ್ರ ತುಮಕೂರಿನಿಂದ ಕೇವಲ ನಲವತ್ತೈದು ಕಿಲೋಮೀಟರ್ ಪ್ರಯಾಣ. ಬೆಂಗಳೂರಿನಿಂದ ನೂರ ಐದು ಕಿಲೋಮೀಟರ್ ದೂರ. ಮಧುಗಿರಿಗೆ ತಲುಪಲು ಖಾಸಗಿ ಹಾಗೂ K S R T C bus ಸೌಲಭ್ಯವಿದೆ. ಪ್ರತಿ ಅರ್ಧ ಗಂಟೆಗೊಮ್ಮೆ ಬಸ್ ಸಂಚಾರ ಮಾಡುತ್ತದೆ. ಈ ಬೆಟ್ಟದ ಪಕ್ಕದಲ್ಲೇ ಬಸ್ ನಿಲ್ದಾಣವೂ ಇರುವುದು ಪ್ರವಾಸಿಗರಿಗೆ ಇದು ಹೆಚ್ಚು ಅನುಕೂಲ. ಇನ್ನು ಮಧುಗಿರಿ ಬೆಟ್ಟಕ್ಕೆ ಪ್ರವಾಸಿಗರು ಹೆಚ್ಚು ಬರ್ತಾರೆ. ಈ ಬೆಟ್ಟಕ್ಕೆ ರೋಪ್ವೇ ಅಳವಡಿಸಿದರೆ ಮತ್ತಷ್ಟು ಪ್ರವಾಸಿಗರನ್ನ ಸೆಳೆಯಬಹುದಿತ್ತು ಎಂಬ ಒತ್ತಾಸೆಯೂ ಇತ್ತು. ಇನ್ನು ಮಧುಗಿರಿ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದ ಅಭ್ಯರ್ಥಿಗಳಿಗೆ ಬೆಟ್ಟಕ್ಕೆ ರೋಪ್ವೇ ಹಾಕಿಸುತ್ತೇವೆ ಎಂಬುದು ಕೂಡ ಪ್ರಚಾರದ ವಸ್ತುವಾಗಿತ್ತು. ಆದರೆ ಗೆದ್ದವರು ಈವರೆಗೂ ರೋಪ್ವೇ ಹಾಕಿಸುವ ಮನಸ್ಸು ಮಾಡಲೇ ಇಲ್ಲ. ಈಗ ಗೆದ್ದು ಸಚಿವರಾಗಿರುವವರು ಬೆಟ್ಟಕ್ಕೆ ರೋಪ್ವೇ ಹಾಕಿಸುವ ಕನಸು ಕಂಡಿದ್ದಾರೆ. ಸಭೆ ಸಮಾರಂಭಗಳಲ್ಲಿ ಹಲವು ಬಾರಿ ಈ ವಿಚಾರ ಹೇಳುತ್ತಲೇ ಇರುವರು. ಆದರೆ ರೋಪ್ವೇ ಹಾಕಿಸುವ ಕಾರ್ಯ ಇನ್ನೂ ಆರಂಭವಾಗಿಲ್ಲ. ರೋಪ್ವೇ ಹಾಕಲು ತಾಂತ್ರಿಕ ಸಮಸ್ಯೆ ಎದುರಾಗಲಿದೆ ಎಂಬ ಮಾತುಗಳು ಕೂಡ ಇವೆ. ಅದೇನೇ ಇರಲಿ, ಐತಿಹಾಸಿಕ ಮಧುಗಿರಿ ಏಕಶಿಲಾ ಬೆಟ್ಟ ಮತ್ತು ಬೆಟ್ಟದ ಮೇಲಿರುವ ಕೋಟೆ ಪ್ರವಾಸಿಗರ ಪಾಲಿನ ಅಚ್ಚುಮೆಚ್ಚಿನ ತಾಣ. ಈ ಪರ್ವತದಂಥ ಬೆಟ್ಟಕ್ಕೆ ರೋಪ್ವೇ ಅಳವಡಿಸುವ ಇಚ್ಛಾಶಕ್ತಿಯನ್ನ ಸಚಿವರು ತೋರಲಿ. ಈ ಮೂಲಕ ಮಧುಗಿರಿಯನ್ನ ರಾಜ್ಯದ ಪ್ರಮುಖ ಪ್ರವಾಸಿ ತಾಣವನ್ನಾಗಿ ಮಾಡಲಿ ಎಂಬುದೇ ಪ್ರವಾಸಿಗರ ಆಶಯ. ನೋಡಿದ್ರಲ್ಲ ಸ್ನೇಹಿತರೆ, ಏಕಶಿಲಾ ಬೆಟ್ಟ ಎಂದೇ ಹೆಸರುವಾಸಿಯಾಗಿರುವ ಮಧುಗಿರಿ ಬೆಟ್ಟದ ಬಗ್ಗೆ ಇರುವಂತಹ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.